Hello everyone, good morning, welcome back to Kanasu vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ವಿಷಯವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಂದು ಹಿಂದಿನ ಲಾಗ್ಗಳಲ್ಲೆಲ್ಲ ಜಸ್ಟ್ ಲಾಗ್ನ ನೋಡಿ ನೋಡಿ ನಿಮಗೆ ನಾರ್ಮಲ್ ಲಾಗ್ ನೋಡಿ ನೋಡಿ ಬೇಜಾರಾಗಿರ್ಬೋದು. ಸೊ ಅದಕ್ಕೋಸ್ಕರನೇ ಇವಾಗ ಈ ಒಂದು ಲಾಗಲ್ಲಿ ಫಾರ್ ಎ ಚೇಂಜ್ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ, ನಾನು ನನ್ನ ಫ್ರೆಂಡ್ ಇಬ್ಬರು ಸೇರಿಕೊಂಡು. ಸೊ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಏನು ಅನ್ನೋದು. ಯಾಕಂದರೆ ನಿಮಗೂ ಬೋರಿಂಗ್ ಆಗಿರುತ್ತೆ ನಮ್ಮ ಒಂದು ಡೈಲಿ ರೋಟೀನ್ ಲಾಗ್ನ ನೋಡಿ ನೋಡಿ. ಸೊ ಹಾಗಾಗಿ ಇವಾಗ ಫಾರ್ ಎ ಚೇಂಜ್ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಸಪೋರ್ಟ್ ನಮಗಿರಲಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಏನಂತ ಹೇಳಿದ್ರೆ ಇವತ್ತು ಕಲರ್ ಗೇಮ್ ಅಂತ ಹೇಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅನ್ ಹಂಡ್ರೆಡ್ ಟೂ ಹಂಡ್ರೆಡ್ ಒಳಗಡೆನೇ, ತುಂಬ ಏನೂ ಅಲ್ಲ, ಟೂ ಹಂಡ್ರೆಡ್ ರುಪೀಸ್ ಖರ್ಚು ಮಾಡ್ತಾಯಿದ್ದೀವಿ. ಟೂ ಹಂಡ್ರೆಡ್ ರುಪೀಸ್ಗೆ ಏನು ಥಿಂಗ್ಸ್ ತೊಗೋಬೋದು ಏನು ಅನ್ನೋದು ನೋಡೋಣ. ಮತ್ತು ಅವ್ರು ಏನು ತೊಗೊಂಡಿರ್ತಾರೆ ಅನ್ನೋದು ಸರ್ಪ್ರೈಸು, ನಾನೇನು ತೊಗೊಂಡಿರ್ತೀನಿ ಅನ್ನೋದು ಅವ್ರಿಗೆ ಸರ್ಪ್ರೈಸ್ ಇರುತ್ತೆ. ಸೊ ನೋಡೋಣ ಯಾರೇನು ತೊಗೊಂಡಿರ್ತಾರೆ ಅಂತ. ಇವಾಗ ಶಾಪಿಂಗ್ನೂ ಸಹ ಜೊತೆಲೇ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ಕೊಂಡೇನೆ. ಸೊ ಅವ್ರು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ, ಲೆವೆನ್ ಓ ಕ್ಲಾಕ್ಗೆ ಬನ್ನಿ ಅಂತ ಹೇಳಿದರು. ಬಟ್ ನಂದು ಇವತ್ತು ಶಟಲ್ ಆಡಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಈಗ ಹೋಗ್ತಾ ಇದ್ದೀನಿ. ಸೊ ಆನ್ the way ತೊಗೊಂಡು ಎಲ್ಲನೂ ಹೋಗಬೇಕು. ಬಟ್ ಒಂದೇ ಒಂದನ್ನು ತೊಗೊಂಡಿದ್ದೀನಿ. ಏನಂತ ಹೇಳಿದ್ರೆ, ಸೊ ಮನೆಯಲ್ಲೇ ಇದ್ದಿದ್ದು. ಸೊ ಈ ಒಂದು ಬಿಸ್ಕೆಟ್ ನಂಗೆ ತುಂಬಾ ಇಷ್ಟ, ಜಿಮ್ ಜಾಮ್ ಬಿಸ್ಕೆಟು. ಸೊ ರೆಡ್ ಇದಾಗಿ ಇದನ್ನು ತೊಗೊಂಡಿದ್ದೀನಿ. So hundred two hundred rupees ಒಳಗಡೆ ಅಲ್ವಾ, ಹಂಡ್ರೆಡ್ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಏನೆಲ್ಲ ಐಟಮ್ಸ್ ಬರುತ್ತೆ ನೋಡೋಣ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ತುಂಬ ಲ್ಯಾಗ್ ಮಾಡಲ್ಲ. ಇದೊಂಥರ ಫನ್ನಿಯಾಗಿರತ್ತೆ ಅಂತಲೂ ಸಹ ಭಾವಿಸ್ತೀನಿ. ನೋಡೋಣ, ಇದು ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ಥರನೂ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ. ಎಷ್ಟು ಸಕ್ಸಸ್ಫುಲ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಿಮ್ಮ ಸಪೋರ್ಟ್ ನಮಗಿದ್ರೆ ಡೆಫಿನೆಟ್ಲಿ ನಾವು ಈ ಒಂದು ಏನು ಅಂದ್ಕೊಂಡಿದ್ದೀವಿ ಅದರಲ್ಲಿ ಸಕ್ಸಸ್ ಕಾಣ್ಬೋದು ಅಂತ ನಾನು ಭಾವಿಸ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಹೊರಡೋಣ. ಫ್ರೆಂಡ್ಸ್, ಇವಾಗ ಹೊರಡ್ತಿದ್ದೀನಿ ರೆಡಿ ಆಗಿಬಿಟ್ಟು. ಸೊ ನೋಡೋಣ ಏನೆಲ್ಲ ಥಿಂಗ್ಸ್ನ ನಾನು ತೊಗೊಳ್ತೀನಿ, ಐಟಮ್ಸ್ನ ತೊಗೊಳ್ತೀನಿ, ನೋಡುವ ಏನೆಲ್ಲ ಸಿಗುತ್ತೆ hundred under two hundred rupees ಒಳಗಡೆ ಬಜೆಟ್ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಸೊ ನಾನು ಗಾಡಿ ಓಡಿಸ್ಕೊಂಡು ಹೋಗೋದ್ರಿಂದ ಅಲ್ಲಿ ಇದಾಗಲ್ಲ, ಏನು ಗ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಏನು ಥಿಂಗ್ಸ್ ತೊಗೊಳ್ತೀನಲ್ಲ ಅಲ್ಲಿ ಸಿಗ್ತೀನಿ, ಓಕೆನಾ?
Forty fifty.
ಏನು ಕಡಿಮೆದಿಲ್ವಾ?
ಇನ್ನೂ ಕಡಿಮೆದು ಇದೆ, ಟ್ವೆಂಟಿ ರುಪೀಸ್ದು ಇದೆ ಪ್ಲೇನು.
ಹಾಂ ಕೊಡಿ.
ಎಷ್ಟಿದು?
Twenty.
Twenty. Okay. ಅದೆಷ್ಟು? ಬಟರ್ಫ್ಲೈದು.
Thirty rupees. ಇದು ಇದು ಯಾವ್ದಾದ್ರು ತಗೊಳ್ಳಿ.
ಓಹೋ,
ಹ್ಞೂ ಹ್ಞೂ
ತರ್ಟಿ ರುಪೀಸಾ?
ಹ್ಞೂ
ಹ್ಞೂ, ಇದು ಬಿಟ್ಟರೆ ಬೇರೆ ಇಲ್ವಾ?
ಇದೆ.
ಹ್ಞೂ ಹ್ಞೂ ಇಲ್ಲ, ಇದನ್ನೇ ಕೊಟ್ಬಿಡಿ. ಇದು ವೈಟಿಗೆ ಆಗತ್ತಾ? ನೋ. ರೆಡ್, ಪಿಂಕ್. ಓ, ತುಂಬಾ ಕಾಸ್ಟ್ಲಿ ಇದೆ. ಸೊ ಕಡಿಮೆ ಬಜೆಟಲ್ಲಿ ನೋಡೋಣ. ಕೊಡಿ ಕೊಡಿ, ಇದು ಕ್ಯಾನ್ಸಲ್ ಮಾಡ್ಕೊಳ್ತೀನಿ ಹಾಗಾದರೆ. ಸೊ ಫೈನಲಿ ಇದು ಟ್ವೆಂಟಿ ರುಪೀಸ್ಗೆ ಇದು ತೊಗೊಳ್ತಿದ್ದೀನಿ.
ಟ್ವೆಂಟಿ ರುಪೀಸ್
ಸೊ ಇದು ಕ್ಯಾನ್ಸಲ್ ಇರಲಿ. ವೈಟಲ್ಲಿ ನನಗೆ ಇಯರಿಂಗ್ಸ್ ಒಂದು, ಇದು ವೈಟಲ್ಲಿ ಕನ್ಸಿ ಕನ್ಸಿಡರ್ ಆಗತ್ತಾ?
ತಗೊಳ್ಳಿ, ಟ್ವೆಂಟಿ ರುಪೀಸ್.
Thank you. ನಮ್ಮ ಬಜೆಟ್ ಒಳಗಡೆ ಸಿಕ್ಕಿದ್ರೆ ಸಾಕು, ನನಗೆ ಏನು ಥಿಂಗ್ಸ್ ಆದರೂ ಪರವಾಗಿಲ್ಲ. I think purple, green, blue ಆಗತ್ತೆ ಇದು.
ಶೂಟಿಂಗಾ ಏನು?
ಇಲ್ಲ, ಇದು ಬ್ಲೂ ಕೊಡಿ. ಇದು ಬ್ಲೂ ಆಗತ್ತೆ ಅಲ್ವಾ? ಇದು ಆಗತ್ತಲ್ಲ?
ಆಗುತ್ತೆ.
ಓಕೆ, ಅದು ಕೊಡಿ.
ಹ್ಞೂ
ಓಕೆ, then next ಇದು ಬ್ರೌನ್ ಆಗಿ ಕನ್ಸಿಡರ್ ಮಾಡ್ಕೊಂಡು ತೊಗೊಳ್ತಿದ್ದೀನಿ. ಸೊ ಇದಿರಲಿ, ಇದು cancel. One two three four five items ಆಯಿತು. ಸೊ ಈಗ ಇದು ಗ್ರೀನ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಿದ್ದೀನಿ, ಬ್ಲೂ ಅಲ್ಲ, green, black, brown, orange, red ಆಯಿತು. ಪಿಂಕ್.
ಪಿಂಕಲ್ಲಿ ನೇಲ್ ಪಾಲಿಶ್ ಕೊಡಲಾ? ಪಲ್ಲು ಇದೆ, ಬ್ಲೂ ಇದೆ,
ಓಕೆ, ಯಾವ ಕಲರ್ ಇದೆ ಫಸ್ಟ್ ನೋಡ್ಕೊಂಡ್ಬಿಡ್ತೀನಿ ರೀ, ಇನ್ ಬ್ಯಾಲೆನ್ಸ್.
ಆರೆಂಜ್ ಇದೆ.
ಈ ಕಲರ್ ನಾನು ತೊಗೊಳ್ತಿದ್ದೀನಿ. ಸೊ ನೋಡೋಣ, ಲ್ಯಾವೆಂಡರ್ ಕಲರ್ ಅಂಡರ್ ಬಜೆಟಲ್ಲಿ ಕೊಟ್ಟಿದ್ದಕ್ಕೆ. ಓಕೆ ಗೈಸ್, ತೊಗೊಂಡೆ. ಇನ್ನೊಂದೆರಡು ಐಟಮ್ ತೊಗೊಳಕ್ಕಿದೆ, ಎರಡ ಒಂದಾ ಏನೋ ಇರಬೇಕು. ಸೊ ನೋಡುವ ಏನು ತೊಗೊಳ್ಳೋದು ಅಂತ, ಓಕೆನಾ? ಸೊ ಫೈನಲಿ ಬ್ಯಾಂಗಲ್ಸ್ ಒಂದು ತೊಗೊತಿದ್ದೀನಿ. ಸೊ ಕಂಪ್ಲೀಟ್ ಆಯಿತು. ನಾವು ಏನು ಅಂದ್ಕೊಂಡಿದ್ವಿ ಆ ಬಜೆಟಲ್ಲಿ ಎಲ್ಲನೂ ಸಿಕ್ಕಿದೆ. ಸೊ let's go, ಇವಾಗ ಹೋಗಿ ಯಾವ ರೀತಿ ಅವ್ರೇನು ತೊಗೊಂಡಿದ್ದಾರೆ ಎಲ್ಲ ನೋಡೋಣ, ಸರ್ಪ್ರೈಸ್, ಓಕೆನಾ? ಬನ್ನಿ. ಸೊ ಫೈನಲಿ ಅವ್ರ ಮನೆಗೆ ಬಂದಿದ್ದೀನಿ, ಈಗ ಲಿಫ್ಟಲ್ಲಿದ್ದೀನಿ. ಅದ ಫೋರ್ತ್ ಫ್ಲೋರ್ ಅವ್ರದ್ದು. ಸೊ ಬನ್ನಿ ಹೇಗಿರುತ್ತೆ ನೋಡೋಣ. ನಾನಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ. ಸೊ ನೋಡುವ.
ಮನೆ. ಹಾಯ್, ನೋಡು ನೋಡು, ಹಾಯ್.
ಬನ್ನಿ ಬನ್ನಿ.
ಓಕೆ, ಇಲ್ಲೇ ಬಿಡ್ಲಲ್ಲ ಸ್ಲಿಪ್ಪರ್. ಹಾಯ್ ನಂದಿನಿ, ಆಯಿತಾ ಎಲ್ಲ ಕೆಲಸ ಎಲ್ಲ?
ಎಲ್ಲ ಆಯ್ತು, ಪರವಾಗಿಲ್ಲ.
ಸಾರಿ, ನನ್ನಿಂದ ಲೇಟ್ ಆಯಿತು. ಸದ್ಯಕ್ಕೆ ಏನು ಬೇಡ, ಆಲ್ರೆಡಿ ಲೇಟ್ ಆಗೋಗಿದೆ ನನ್ನಿಂದನೇ. So let start.
ಇವ್ರಿಂದ ಆ್ಯಕ್ಚುಲಿ ಇವರು ಇವರು ಇವರಿಂದ ಲೇಟ್ ಆಗೋಗಿದೆ, ತುಂಬ ತುಂಬ ಲೇಟ್ ಆಗಿದೆ.
ಸಾರಿ, ಬಟ್ ಏನಂದರೆ ಇವತ್ತು ಶಟಲ್ ಆಡಿದ್ದು ಲೇಟ್ ಆಗೋಯ್ತು. ಅಂದರೆ ಲೆವೆನ್ ತನಕನೂ ಆಡ್ಕೊಂಡ್ರು ಅವರು, ಬಿಟ್ಟೇ ಇಲ್ಲ.
ಹ್ಞೂ
ಸೊ ಹಾಗಾಗಿ ಸೊ ಓಕೆ, ನಾನು ತ್ರೀ ಓ ಕ್ಲಾಕ್ ತನಕನೂ ಇರ್ತೀನಿ. ಸೊ ಆರಾಮಾಗಿ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಸಿಗ್ತೀವಿ ಫ್ರೆಂಡ್ಸ್ ಆಮೇಲೆ, ಓಕೆನಾ?
ಎಸ್ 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 ಸ್ವಲ್ಪ ಎಲ್ಲ ಸೆಟಪ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಅವ್ರ ಮನೆ ನೋಡಿ ಈ ರೀತಿ ಇದೆ. So two B H K.
ಬಾಡಿಗೆ ಮನೆ guys, ಬಾಡಿಗೆ ಮನೆ ಗೈಸ್.
ಇರಲಿ ಇರಲಿ ಪರವಾಗಿಲ್ಲ, ಇರೋ ತನಕ ಸ್ವಂತ ಮನೆ.
ಹೌದು
ಸೊ ಚೆನ್ನಾಗಿದೆ ಇಂಟೀರಿಯರ್ ಎಲ್ಲನೂ. ಅಲ್ಲೊಂದು ಬಾಲ್ಕನಿ ಇದೆ, ಅದು ಹಿಂದೆಗಡೆ ಎಲ್ಲ ಗಿಡಗಳೆಲ್ಲ ಇಟ್ಟಿದ್ದಾರೆ. ಸೊ ಅದು ಅವರೇ ಹೋಮ್ ಟೂರ್ ಮಾಡಲಿ, ಕಾಫಿ ಹೋಮ್ ಟೂರ್ ಮಾಡ್ತಾರೆ, ಆವಾಗ ನೀವು ನೋಡೋರಂತೆ.
ಅಕ್ಕ, ಕಾಫಿ ಟೀನಾ? ಕಾಫಿ ಅಲ್ವಾ?
ಸೊ ಇವಾಗ ಇಷ್ಟು ಮಾತ್ರ ತೋರಿಸ್ತೀನಿ, ಆ ರೂಮ್ಸು ತೋರಿಸಲ್ಲ. ಸೊ ಓಕೆ, ಇವಾಗ ಕಾಫಿ ಕುಡಿದು ನೆಕ್ಸ್ಟು ಪ್ರಿಪ್ರೇಷನ್ ಮಾಡಿಕೊಂಡು ಸಿಗ್ತೀವಿ, ಓಕೆನಾ?
ಹಾಯ್. ಸೊ ಬಂದರು, ತುಂಬ ದಿವಸದಿಂದ ಮಾತಾಡಿ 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 ಇವತ್ತು ಫಿಕ್ಸ್ ಆಗಿದೆ ಪ್ಲ್ಯಾನ್. ಸೊ ಇಬ್ಬರು ಎಲ್ಲ ಮಕ್ಕಳನ್ನ ಸ್ಕೂಲ್ ಕಳಿಸ್ಬಿಟ್ಟು ಈಗ ಆರಾಮಾಗಿ ಮಾಡೋಣ ಅಂತ ಶುರು ಮಾಡಿದ್ದೀವಿ. So yeah yes yes hi.
Let's start. Okay, ಇವಾಗ ಕಲರ್ ಚಾಲೆಂಜ್ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ದು. So hundred two hundred rupees ಒಳಗಡೆ ಅಲ್ವಾ?
ಹೌದು ಹೌದು
ಸೊ ಆ ಒಂದು ಟೂ ಹಂಡ್ರೆಡ್ ರುಪೀಸ್ಗೆ ಏನೆಲ್ಲ ಥಿಂಗ್ಸ್ ಬರುತ್ತೋ ಅದನ್ನು ನಾವು ಬೈ ಮಾಡಿದ್ದೀವಿ. ಬಟ್ ಇಬ್ರು ಸಪ್ರೇಟ್ ಸಪ್ರೇಟಾಗಿ ಬೈ ಮಾಡಿರೋಂಥದ್ದು.
ಹೌದು. ನಿಜವಾಗ್ಲೂ ಏನ್ ತಗೊಂಡ್ ಬಂದಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ, ನಾನೇನ್ ತಗೊಂಡ್ ಬಂದಿದ್ದೀನಿ ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. So yeah
almost ನಾನು ಇವಾಗ ಆನ್ the way ಬರಬೇಕಾದ್ರೆ ಬೈ ಮಾಡ್ಕೊಂಬಂದಿದ್ದು. ಏನಕ್ಕೆ ಅಂತಲೂ ರೀಸನ್ ನಾನು ಮುಂಚೆನೇ ಹೇಳಿದ್ದೀನಿ. ಸೊ ನೋಡುವ
so hi guys, yes game start ಮಾಡೋಣ. ಸೊ ತುಂಬ ದಿವಸ ಆದಮೇಲೆ ಎಷ್ಟು ಮಾತಾಡಿ ಫೋನಲ್ಲಿ ಮಾತಾಡಿ ಇವಾಗ ಕಾಲ ಕೂಡ ಬಂತು.
ಏನಂದರೆ ಏನು ಮಾತಾಡ್ಕೊಂಡ್ವಿ ಅಂದರೆ, ಸೊ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ.
ಹೌದು
ಯಾಕಂದರೆ ಯಾವಾಗೂ ಲಾಗ್ಸ್ ಅದು ಇದು ಅಂದರೆ ನಿಮಗೂ ಬೋರ್ ಆಗುತ್ತೆ. ಸೊ ನಮಗೂ ಅದನ್ನೇ ಮಾಡಿದ್ರೆ ನಮಗೂ ಬೋರ್ ಆಗುತ್ತೆ, ಮತ್ತು ಏನು ನೆಕ್ಸ್ಟ್ ಮಾಡೋದು ಅನ್ನೋದು ನೆಕ್ಸ್ಟ್ ನಮ್ಮ ಕನ್ಫ್ಯೂಷನಲ್ಲೇ ಇರ್ತೀವಿ.
ಹೌದು
ಸೊ ಹಾಗಾಗಿ ಈ ಸಲ ಏನಾದರೂ ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಹೇಳಿನೇ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೋಡೋಣ ಯಾವ ರೀತಿ ಬರುತ್ತೆ, ನಿಮ್ಮ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸಹ ನಾವು ವೆಯ್ಟ್ ಮಾಡಿ ನೋಡ್ತೀವಿ. ಸೊ ಇದೇ ಥರ ಮುಂದೆ ಬೇರೆ ಬೇರೆ ಥರ ಟ್ರೈ ಮಾಡಬೇಕು ಅಂತಲೂ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಹೌದು.
ಸೊ ಎಲ್ಲ ನಿಮ್ಮ ಸಪೋರ್ಟ್ ನಮ್ಗೆ ಇರಲಿ ಅಂತಲೂ ಸಹ ಕೇಳ್ಕೊಳ್ತೀನಿ.
ಸೊ ಇದೆಲ್ಲ ಅಂಡರ್ ಬಡ್ಜೆಟ್ ಇದೆ.
ಹ್ಞೂ
ನಾನು ನಿಜ ಹೇಳ್ಬೇಕಂದ್ರೆ ಅವ್ರೇನು ತೊಗೊಂಡು ಬಂದಿದೆ ಅಂತ ಪ್ರಾಮಿಸ್ ನನಗೆ ಗೊತ್ತಿಲ್ಲ, ನಾನೇನು ತೊಗೊಂಡು ಬಂದಿದ್ದೆ ಅಂತ ಪ್ರಾಮಿಸ್ ಅವ್ರಿಗೂ ಕೂಡ ಗೊತ್ತಿಲ್ಲ. ಸೊ ತುಂಬ ಜನ ನೋಡಿದ್ದೀನಿ, ಮಾತಾಡ್ಕೊಬಿಟ್ಟಿರ್ತಾರೆ, ಬಟ್ ಯಾರು ನಾವು ಏನು ತೊಗೊಂಡು ಬಂದಿದ್ದೀವಿ ಅಂತ ಅಂಡರ್ ಹಾಂ
ಸೀರಿಯಸ್ಲಿ ನಾನು ಆನ್ the way ಬರಬೇಕಾದ್ರೆ ನಾನು ತೊಗೊಂಡು ಬಂದಿರೋದು.
ಅವ್ರು ತೊಗೊಂಡು ಬಂದದ್ದು. ಹೌದು
ಸೊ ಇವ್ರು ಯಾವಾಗ ಬೈ ಮಾಡಿದ್ರು ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ.
ಹೌದು.
ಸೊ ನೋಡುವ.
ಸೊ ನೋಡೋಣ, ನಮ್ದೇನೇ ಎಕ್ಸ್ಪ್ರೆಷನ್ ಬಂದಿದ್ರು ಅದು ಫುಲ್ ರಾ ಇರುತ್ತೆ ಗೈಸ್.
ಹ್ಞೂ
ಆಮೇಲೆ ಪ್ಲೀಸ್ ಏನಪ್ಪ ಹಿಂಗಾಗಿತ್ತಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ.
ನಂಗೆ ಹೀಗೆ ನಗು ಬರ್ತಿದೆ ನೋಡಿ, ನಮ್ ನಾವೇ ಕಾಮಿಡಿಯಾಗಿ ಮಾಡ್ತಿದೆ.
ಹೌದು,
ಸೊ ನೋಡೋಣ,
ಎಸ್, ಏನೋ ವಸ್ತು ಟ್ರೈ ಮಾಡ್ತಾ ಇದ್ವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮ್ಮಿಬ್ಬರ ಮೇಲೆ ಹೀಗೆ ಇರಲಿ, ಇನ್ನೂ ಜಾಸ್ತಿ ಇರಲಿ ಅಂತ ಕೇಳ್ಕೊತೇನೆ.
ಇರಲಿ, ಇನ್ನೂ ಚೆನ್ನಾಗಿ ಫನ್ ಮಾಡೋಣ ಅಂತಲೂ ಸಹ ಅನ್ಕೊಂಡಿದ್ದೀವಿ, ನೋಡುವ.
ಹೌದು ಹೌದು, ಒಳ್ಳೆ ಒಳ್ಳೆ ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೇಕಂತ ಅನ್ಕೊಂಡಿದ್ದೀವಿ.
ಹ್ಮ್
ಹೋಪ್ ಎಲ್ಲ ಚೆನ್ನಾಗಿ ಆಗಲಿ ಅಂತ ಕೇಳ್ಕೊತೀವಿ. ಸೊ ಫಸ್ಟ್ ಯಾವ ಕಲರ್ ನಿಮ್ಮಿಂದ?
ಎಸ್, ಇವಾಗ ಕಲರ್ ಚಾಲೆಂಜ್.
ಸೀನಿಯರ್ ಸೀನಿಯರ್ ಇಂದ ಶುರು ಮಾಡೋಣ.
ಇವಾಗ ಆ್ಯಕ್ಚುಲಿ ನಾವು ಕಲರ್ ಚಾಲೆಂಜ್ ಅಂತ ಹೇಳಿ ಮಾಡ್ತಿರೋದು.
ಹೌದು, ಹಾಂ
ಸೊ ಆಬ್ವಿಯಸ್ಲಿ ಇವಾಗೆಲ್ಲ ಅದು ಟ್ರೆಂಡಿಂಗಲ್ಲಿದೆ, ಅದನ್ನ ನಾವು ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳಿ ಇದು ಮಾಡಿದ್ವಿ. ನೋಡೋಣ ಅವ್ರೇನು ತಂದಿದ್ದಾರೆ, ನಾ ಏನು ತಂದಿದ್ದೀನಿ ಅಂತ. ಫಸ್ಟ್ ನಾನೇ ಹೇಳ್ತೀನಿ.
ಹೌದು,
So first ವೈಟಿಂದನೇ ಹೋಗೋಣ ಫ್ರೆಂಡ್ಸ್, ಓಕೆನಾ?
senior first. Okay guys, yes done.
So okay, White ನಾನೇನು ತಂದಿದ್ದೀನಿ ಅಂದರೆ ನಿಜ
Okay, white ಬೇಡ ಫಸ್ಟ್ ಗೈಸ್, ಬೇರೆ ಕಲರ್ ಹೇಳೋಣ.
ಯಾಕೆ?
ನಾನು ವೈಟ್ ಒಂದು ಐಟಮ್ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ, ಎತ್ಕೊಬರೋದು ಮರ್ತ್ಕೊಂಡೆ. ಸಾರಿ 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 ಸಾರಿ.
Okay,
ಹಾಂ ಹೇಳಿ.
red
Okay done. So red.
red seriously ಇದು ನಾವೆಲ್ಲನೂ ಆಲ್ಮೋಸ್ಟ್ ಯೂಸ್ ಆಗುವಂಥ ಪ್ರಾಡಕ್ಟ್ನೇ ನಾವು ತೊಗೊಂಡು ಬಂದಿರೋದು. ಇದರಲ್ಲಿ ನನಗಿದು ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ರಿವೀಲ್ ಮಾಡಲಾ?
ಎಸ್, ಇರಿ ಒಂದು ನಿಮಿಷ, ಇಬ್ರು ಸೇರಿ ರಿವೀಲ್ ರಿಲೀವ್ ಮಾಡಿ, I mean
ಇದ್ದಾರೆ ಫ್ರೆಂಡ್ಸ್.
ಓಕೆ, ಒಳಗಡೆ ಆಗ್ಬಿಡೆ.
Okay, one two three start.
One two three start.
ಇವರು ತ್ರೀ ರೋಸಸ್ ಟೀ ಪೌಡರ್ ತಂದಿದ್ದಾರೆ. ನನಗೆ ಇದು ಜಿಮ್ ಜಾಮ್ ಬಿಸ್ಕೆಟ್ ತುಂಬಾ ಇಷ್ಟ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ತೊಗೊಂಡಿದ್ದೀನಿ. ಇದು ಅಂಡರ್ ಬಜೆಟಲ್ಲಿ ಸಿಗುತ್ತೆ, ಸೊ ಹಾಗಾಗಿ
ಎಸ್, ನಾನು ತ್ರೀ ರೋಸಸ್ ನ್ಯಾಚುರಲ್ ಕೇರ್ ತೊಗೊಂಡಿದ್ದೀನಿ. ಸೊ ಇದು ನಿಮಗೋಸ್ಕರ.
ಸೊ ಓಕೆ, thank you. ಇದು sorry
And thank you. Actually guys, ಏನು ಗೊತ್ತಾ, ಇದರಲ್ಲಿ ಅರ್ಧ ನನ್ನ ಮಗನೇ ತಿಂತಾರೆ, ಇನ್ನು ಅರ್ಧ ನನಗೇನಿದು ನಿಮ್ಗೆ ಗೊತ್ತು.
ಓಕೆ, ಫಸ್ಟ್ ಒನ್ ಥಿಂಗ್ ಇದಾಗಿರತ್ತೆ.
ಇವಾಗ ನಾನು ಹೇಳ್ತೀನಿ.
ಓಕೆ,
ಓಕೆ,
ಅಯ್ಯೋ ದೇವ್ರ, Blue.
blue. So blue.
Okay, blue. ನಿಜ ನನಗೆ ನಗು ಬರ್ತಿದೆ.
So ಗೈಸ್, ನಾನು ಎಲ್ಲ ಹಾಂ ಓಕೆ ಹಾಂ
ನಾನು ಅರ್ಜೆನ್ಸಿಯಲ್ಲಿ ನಾನು ತೊಗೊಂಬಂದಿದ್ದು, ಬಟ್ ಇವರಂತೂ ನಿಜ ಟೈಮ್ ತೊಗೊಂಡು ಇದು ಮಾಡಿದ್ದಾರೆ.
ಹೌದು
ಸೊ ನಾನು ಬರ್ಬೇಕಾದ್ರೆ ಆನ್ the way ನನಗೆ ಏನು ಸಿಕ್ತು ಅದನ್ನು ತೊಗೊಂಬಂದಿದ್ದೀನಿ, ಬಟ್ ಅದು ಯೂಸ್ ಆಗುತ್ತೆ, ಓಕೆನಾ?
ಹಾಂ ಇಲ್ಲ ಇಲ್ಲ ನಿಜವಾಗ್ಲ ಇಲ್ಲ ಇಲ್ಲ.
ಸೊ ಏನೂ ಅನ್ಕೋಬೇಡಿ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಸೊ ಹಾಗೇನಲ್ಲ ಏನಿಲ್ಲ guys.
Almost ಈ ಒಂದು ಐಟಮ್ ನಿಮ್ಗೆ ಇಷ್ಟ ಆಗುತ್ತೆ, ಬಟ್ Under budget ಇರೋದ್ರಿಂದ ಸೊ ನಾವೇನು ಆಪ್ಷನ್ನೇ ಇಲ್ಲ ನಮಗೆ ಬೇರೆ ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿರೋದು ಇನ್ನೂ ಕೊಡೋಣ ಅನ್ನೋದಕ್ಕೆ.
Sorry.
ಸೊ ಹಾಗಾಗಿ ತೊಗೊಂಡಿದ್ದೀನಿ.
One two three start.
Two three start. ನನ್ನ ಐಟಮ್ ಕಣ್ಣಿಗೆ ಕಾಣಿಸ್ತಿಲ್ಲ ಗಾಯ್ಸ್ ನೋಡಿ, ಬಟ್ ಕ್ಯೂಟಾಗಂತೂ ಇದೆ, ಸೀರಿಯಸ್ಲಿ ಕ್ಯೂಟಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೊ
ಎಸ್, ಆ್ಯಕ್ಚುಲಿ ನನಗೆ ಸಟ್ ಟೈಪೇ ತುಂಬ ಇಷ್ಟ. So thank you. Actually cute flowers little.
ಬಟ್ ನಾನು ಸ್ಮಾಲ್ ಸ್ಮಾಲ್ ತೊಗೊಂಬಂದಿದ್ದೀನಿ.
ಆ್ಯಂಡ್ ಯಾ, ಇದು ನಿಮಗೆ Harpic Bathroom ತೊಳೆಯಕ್ಕೆ.
ಸೊ ನೋಡೋಣ. Thank you. Bathroom ಉಜ್ಜಿ ಉಜ್ಜಿ ನಂದು ಸಾಕಾಗೋಗಿದೆ.
ನಮ್ಮ ಹೆಣ್ಮಕ್ಳು ಕೆಲಸ ಅದೇ ಅಲ್ವಾ, ಬಾತ್ರೂಮ್ ತಿಕ್ಕದೆ.
ಮತ್ತೆ ಬಾ
ಸೊ
ಮತ್ತೆ ಬಾತ್ರೂಮ್ ಉಜ್ಜು ಅಂತ ತಂದ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಂಗೆ ಇದನ್ನ ಸಹಿಸಕ್ ಆಗ್ತಾ ಇಲ್ಲ.
ಸೊ ನೆಕ್ಸ್ಟು ಸಾಂಬ್ರಾಣಿ ತೊಗೊಂಡ್ಬಂದಿದ್ದೀನಿ. ಮನೆಯೆಲ್ಲ actually ಇವ್ರದ್ದು ಘಮ ಘಮ ಅನ್ನುತ್ತೆ, ಇನ್ನಷ್ಟು ಘಮ ಘಮ ತಗೊಳ್ಳಿ.
Wow, oh thank you.
ದೇವ್ರು ಒಳ್ಳೇದು ಮಾಡಲಿ. ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ಲು ನಿಮ್ಮ ಯೂಟ್ಯೂಬ್ ಚಾನಲ್ ಚಾನಲ್ಗೆ ಒಳ್ಳೇದಾಗಲಿ.
Yes, next ನಾನು ಹೇಳ
S S yeah ಹಾಂ
ಆರೆಂಜ್.
ಓಕೆ. ಆ್ಯಕ್ಚುಲಿ ಗೈಸ್, ಇನ್ನೊಂದು ರೆಡ್ ಕಲರ್ ಇನ್ನೊಂದು ತೊಗೊಂಡು ಬಂದಿದೆ. ಸೊ ಇವ್ರಿಗೆ ನಾನು ಆ್ಯಕ್ಚುಲಿ ಕೆಲವು ಡೌಟ್ ಹೋಗಿತ್ತು.
ವಾವ್, ನೈಸ್. ಏನಿದು ಹಾರ ಥರ ಏನೋ ಇದೆ.
ಹಾಂ
ವಾವ್, ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್.
ಯಾ, ಸೊ
ಇಯರಿಂಗ್ಸು ಇದೆ ಇದರಲ್ಲಿ, ಸಾರಿ ನಾನು ತೋರಿಸಿಲ್ಲ. ಇಯರಿಂಗ್ಸು ಇದೆ ಮತ್ತು ಹಾರನೂ ಇದೆ, ಚೆನ್ನಾಗಿದೆ. ಇದು ಎಲ್ಲಿ ಬೈ ಮಾಡಿದ್ರಿ ನಂದಿನಿ?
ಇದು ಸೀಕ್ರೆಟ್.
ಓ ಸೀಕ್ರೆಟ್. ನಾನು ಮತ್ತೆ ನೋಡಿ ಹಾಂ ಏನಾದರೂ ಬೈ ಮಾಡಿ ತಂದ್ಕೊಡ್ತಾರೆ ಅಂತ ಹೇಳ್ತಾ ಇಲ್ಲ, ಅಲ್ಲೇ ಹೋಗಿ ತಗೊಂಡ್ಬಿಟ್ಟು.
ಸೊ
ಇವಾಗ ನಾನು ನೆಕ್ಸ್ಟ್ ಕಲರ್ ಯಾವುದು ಅಂತ ಹೇಳಿದ್ರೆ ನನ್ನ choice orange.
yes yes
So ton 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 ton
one two three go.
ಎಲ್ಲ ಫ್ರೆಂಡ್ಸ್ ಗ್ರೋಸರೀಸ್ ತಗೊಂಡ್ಬಂದು ಕೊಡ್ತಿದ್ದಾರೆ. ನಾವಿನ್ ಒನ್ ಮಂತ್ ಗ್ರೋಸರೀಸ್ ತಗೊಳ್ಳೋಹಾಗೆ ಇಲ್ಲ.
ಬೇಡ, ಸಾರಿ.
ಸೊ ನಾನು
ಎಸ್, ಇದು ರುಚಿಗೆ ಉಪ್ಪು, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಉಪ್ಪು, ಆಶೀರ್ವಾದ್ ಉಪ್ಪು.
yes
ಆ್ಯಂಡ್ ಇದು ಒಂದು ಪ್ರಿಂಗಲ್ಸ್, ಸೊ ಪೊಟ್ಯಾಟೊ ಚಿಪ್ಸ್ ಇದು.
yeah
So ನಿಮಗೋಸ್ಕರ.
okay, thank you. But ಇದೊಂದೇ ಅನ್ಸುತ್ತೆ ನಾನು ತಿನ್ನೋದು ಇದು ಕುಡಿಯೋದು ಅಂತೇಳಿ ತಂದಿದ್ದು. So Mirinda, this is for you.
Thank you thank thank you. Actually ಅವಾಗ ತುಂಬ ಜ್ಯೂಸ್ ಕುಡಿತಿದ್ದೆ. ಸೊ ಯಾ, ಇದು ನಾನು ಕುಡ್ಕೋತೀನಿ, ನನ್ನ ಮಗನ ಕೊಡಲ್ಲ.
ಬಚ್ಚಿಟ್ಕೊಳ್ಳಿ ನಿಮ್ಮ ಮಗನಿಂದ.
ಸೊ ಈಗ ನಾನು brown.
So next okay, brown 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 ತೆಗಿರಿ.
One two three go. ಚಿಕ್ಕ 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 ಚಿಕ್ಕ.
ಏನು ಎಲ್ಲ ಎರಡೆರಡು ಥಿಂಗ್ಸ್ನ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ನಾನು ಈ ಥರ ತೊಗೊಂಬಂದಿನಿ, ಸಿಂಗಲ್ ಸಿಂಗಲ್
ಇಲ್ಲ, ಕ್ಲಿಪ್ ಬೇಕು ನನಗೆ. ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ನಾನು ಕ್ಲಿಪ್ ಅಂತೂ ಹೊಡೆದಾಕ್ತಾನೆ ಇರ್ತೀನಿ. So yeah, thank you. Brown colour ಇರಲಿಲ್ಲ ನನ್ನ ಹತ್ರ.
brown colour clip. So gold brown
ಹಾಂ, ಇದು ತಗೊಳ್ಳಿ. ಇವ್ರದ್ದು ಮನೆ ಫುಲ್ ಏನು ಗೊತ್ತಾ, ಮನೆ ಫುಲ್ ಚೆನ್ನಾಗಿ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ.
okay
ಸೊ ನಾನು ಹೇಳ್ತಾ ಇರ್ತೀನಿ, ಅಕ್ಕ ನೀವು ಇಷ್ಟು ತಗೊಂಡು ಹೆಂಗೆ ಕ್ಲೀನ್ ಮಾಡ್ತೀರಾ, ಹೆಂಗೆ ಕ್ಲೀನ್ ಮಾಡ್ತೀರಾ?
ಇಲ್ಲಿಡ್ತೀನಿ.
ಅಯ್ಯೋ ನಂದಿನಿ ಮಾಡಲೇಬೇಕಲ್ಲ ಅಂತಾರೆ. ಹಾಗಾಗಿ ಅವ್ರಿಗೆ ಈಸಿ ಆಗಲಿ ಅಂದ್ಬಿಟ್ಟು ಹಿಂಗೆ ಡಸ್ಟ್ ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗಿರುತ್ತೆ.
ಡಸ್ಟಿಂಗ್ ಅಲ್ಲ, ನಾನು ಮೇಕಪ್ ಮಾಡೋ ಬ್ರಷ್ ಇದೆ
ಎಸ್ ಎಸ್, ಹೌದು, ಇದ್ರಲ್ಲಿ ಮೇಕಪ್ ಕೂಡ.
ಈಗ ಡಸ್ಟಿಂಗ್ ಮಾಡು ಅಂತ ಹೇಳಿ ಈ ಬ್ರಷ್ ತೆಗ್ಕೊಟ್ಟಿದ್ದಾರೆ. ಓಕೆ, thank you. But ತುಂಬ ಚೆನ್ನಾಗಿದೆ, ಫೇಸನ್ನು ಮಾಡ್ಬೋದು.
ಹೌದು ಹೌದು, ಮಾಡ್ಬೋದು.
ಇಲ್ಲಿ ಅಂತ.
ನಾನೇ ಆ್ಯಕ್ಚುಲಿ ದೊಡ್ಡ ಬ್ರಷ್ ಕೊಡ್ತಿರೋದು. ಅವ್ರು ಇವ್ರು ಮೇಕಪ್ ಆರ್ಟಿಸ್ಟ್ ಕೂಡ ಅಲ್ವಾ, ಸೊ ಹೆಂಗು ದೊಡ್ಡ ಅದಕ್ಕೂ ಯೂಸ್ ಆಗುತ್ತೆ, ಇದಕ್ಕೂ ಯೂಸ್ ಆಗುತ್ತೆ.
ಹೌದು.
ಇಲ್ಲಿ ಕ್ಲೀನ್ ಮಾಡ್ಬಿಟ್ಟು ಅಲ್ಲಿ ಮಾಡ್ಕೊ.
ಏ ಸಾರಿ ಗೈಸ್, ರಾಂಗ್ ಮೆಸೇಜ್ ಕೊಡ್ತಿದ್ರು. ಅದಕ್ಕೂ ಆಗಲ್ಲ ಈ ಬ್ರಷ್. ಏನ್ ಹಚ್ಚಕ್ಕಾಗುತ್ತೆ ಈ ಬ್ರಷ್ ಅಲ್ಲಿ ಅಲ್ವಾ?
ಪೌಡರ್ ಲಾಸ್ಟಲ್ಲಿ ಟಚ್ ಅಪ್ ಕೊಡ್ತೀರಲ್ಲ, ಆಗ ಯಾಕಂದ್ರೆ ಟಚ್ ಅಪ್ ಮಾಡ್ಬೋದು.
ಹಾಗಾದ್ರೆ ಗಾಯ್ಸ್ ಏನ್ ಗೊತ್ತಾ, ಈ ಬ್ರಷಿನ್ ಇವ್ರಿಗೆ ಮೇಕಪ್ ಮಾಡ್ತೀನಿ ಒಂದು ಟೈಮ್ ಡೆಫಿನೆಟ್ಲಿ. ಡಸ್ಟ್ ಕ್ಲೀನ್ ಮಾಡೋದಕ್ಕೂ ಮುಂಚೆ ಇವ್ರಿಗೆ.
ನೋಡಿ ನೋಡಿ, ನಾಟಕ, ಎಂಥ ದ್ರೋಹ, ಎಂಥ ಮಿತ್ರ ದ್ರೋಹ ಮಾಡ್ತಿದ್ದಾರೆ ನನಗೆ ಪೌಡರ್.
ಮತ್ತಿನ್ನೇನು, ಇವ್ರು ಹೇಳ್ತಿರೋದು ಹಾಗೆ ತಾನೇ, ಎರಡಕ್ಕೂ ಯೂಸ್ ಮಾಡ್ಬೋದು ಅಂತ. ಅದಕ್ಕೆ ಅವ್ರಿಗೆ ಫಸ್ಟ್ ಯೂಸ್ ಮಾಡ್ತೀನಿ. ನಾನು ಬೇರೆ ಕಸ್ಟಮರ್ಸ್ಗೆ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಸೊ ಇವ್ರಿಗೆ ಫಸ್ಟ್ ಮಾಡ್ತೀನಿ seriously.
ಹೌದು ಹೌದು.
But okay, nice, thank you,
And ಈ ಕುಕ್ಕೀಸ್ ಇವ್ರ ಮಕ್ಳಿಗೆ.
thank you.
So next ನೀವು ಹೇಳಿ.
Next
ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ ಕ್ಲಿಪ್ ಇಷ್ಟ ಆಯಿತು ನಿಜವಾಗ್ಲೂ ನಾನೇ ಇಟ್ಕೋತೀನಿ.
ಇದು next yellow.
ಹ್ಞೂ Okay,
Okay, ton ton ton
one two three go.
Maggi.
Oh sorry guys, sorry, I am showing green colour, sorry.
ಏನ್ guys
Yeah actually ಹಾಂ ಇದು ಹ್ಞೂ
ಗಾಯ್ಸ್ ಏನ್ ಗೊತ್ತಾ, ಇವ್ರು ಏನ್ ಕತೆ ಮಾಡಿದ್ದಾರೆ ಅಂದ್ರೆ, ಎಲ್ಲಾನು ನಮ್ಮನೆ ಗ್ರಾಸರೀಸ್ನ ತಂದು ಫಿಲ್ ಮಾಡ್ತಿದ್ದಾರೆ.
ನೋಡಿ,
ನಾನು ಇವ್ರು ಯೂಸ್ ಆಗಲಿ ಅಂತ ನಾನು ಈ ಥರ ತಗೊಂಡ್ಬಂದೆ. ಇನ್ನೂ ಒಂದು ಗಾಯ್ಸ್, ಆಲ್ಮೋಸ್ಟ್ ಇವರು ಎಲ್ಲ ವೆಸ್ಟರ್ನ್ ಡ್ರೆಸ್ ಜಾಸ್ತಿ ಯೂಸ್ ಮಾಡ್ತಾರೆ.
ಇದು ಏನು ಗೊತ್ತಾ, ಎರಡು ಯೂಸ್ ಆಗುತ್ತೆ ಅದೊಂದು.
ನಾನು ಅದನ್ನು ಥಿಂಕ್ ಮಾಡಿ ಕೆಲವೊಂದನ್ನು ಚಾಯ್ಸ್ ಮಾಡ್ಕೊಂಡೆ. ಹಾಗೆ ಸ್ವಲ್ಪ ಟ್ರೆಡಿಷ್ನಲ್ ಆಗು ಇರಲಿ ಅಂತ ಹೇಳಿ ಈ ಒಂದು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಬ್ಯಾಂಗಲ್
ಆ್ಯಕ್ಚುಲಿ ನಮ್ಮ ಯಜಮಾನ್ರಿಗೆ ಇದಕ್ಕೆ ವ್ಯಾಲೆಂಟೈನ್ಸ್ ಡೇಗೆ ಬಳೆ ಕೊಡಿಸಿ ಅಂತ ಹೇಳೋಣ ಅಂತ ಅಂದ್ಕೊಂಡೆ. Thank god ಅವ್ರು ನನಗೆ ಫಸ್ಟೇ ಬಳೆ ಕೊಡಿಸಿದ್ದಾರೆ.
ಯೆಲ್ಲೋ ಕಲರು, ಸೊ ಇದು ತುಂಬ ಇಷ್ಟಪಟ್ಟು ತೊಗೊಂಡು ಬಂದೆ.
ಅವ್ರು ತುಂಬ ಚೆನ್ನಾಗಿದೆ.
ಸೊ
ನಾನು ಈಗಲೇ ಹಾಕೋಬಿಡ್ತೀನಿ ಗೈಸ್. ಇಲ್ಲ ನಿಜ ತುಂಬ ಇಷ್ಟ.
ಆಗತ್ತಲ್ಲ, ಟೂ ಸಿಕ್ಸ್.
ಹೌದು ಆಗುತ್ತೆ.
ವಾವ್, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ.
ಇಲ್ಲ ನಂಗೆ ತುಂಬ ಇಷ್ಟ ಆಯಿತು.
ಓಕೆ,
ಆ್ಯಕ್ಚುಲಿ ಎಲ್ಲೋ ಡ್ರೆಸ್ ಇದೆ ನನ್ನ ಹತ್ರ, ಸೊ ನಾನು ಖಂಡಿತವಾಗ್ಲೂ ಹಾಕೋತೀನಿ.
ಏನ್ ಗಾಯ್ಸ್ ನೋಡಿ, ಇದು ಮೋಸ ನನಗೆ ಬಾರಿ ಎಲ್ಲ ಗ್ರಾಸರೀಸ್ ತಂದು.
ಆ್ಯಂಡ್ ಇವ್ರಿಗೆ ಇಲ್ಲ, ಇದು ನೋಡಿದ್ರೆ ಶಾಕ್ ಆಗುತ್ತೆ. ಇದು ಕಾಲ್ K G guys, actually gold ಅಲ್ವಾ, ಎಲ್ಲೋ ಗೋಲ್ಡನ್ ಕಲರ್ ಸೇಮ್ ಅಲ್ವಾ, ಸೊ ಹಾಗಾಗಿ
wow ವಾವ್, ಅಂತೂ ಇಂತೂ ಸ್ವಲ್ಪ ಆದ್ರೂ ಕರುಣೆ ತೋರಿಸಿದ್ದಾರೆ guys. Hmm it's okay,
S ಚೆನ್ನಾಗಿದೆಯಾ?
but nice, ಚೆನ್ನಾಗಿದೆ. ವಾವ್, ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬ ಇಲ್ಲಾಂದರೆ ಯಾವುದೇ ಒಂದು ಟ್ರೆಡಿಷ್ನಲ್ ಫೆಸ್ಟಿವಲ್ಗಳಲ್ಲಿ ಕಾಲಲ್ಲಿ ಗೆಜ್ಜೆ, ಕೈಯಲ್ಲಿ ಬಳೆ, ತಲೆಯಲ್ಲಿ ಹೂವು ಎಲ್ಲನೂ ಇರಬೇಕು. ಸೊ ಮಹಾಲಕ್ಷ್ಮಿ ಕಳೆ ಅಂತಾರಲ್ವಾ, ಆ ಒಂದು ಕಳೆ ಇರತ್ತೆ.
ಹೌದು ಹೌದು, ಇವಾಗ ಸರೋಯ್ತಲ್ವಾ, ನೀವು ಬಳೆ ಕೊಟ್ರಿ, ನಾನು ಕಾಲು ಕೆ ಜಿ ಕೊಟ್ಟೆ.
ಸೊ ಎಸ್, ಇಬ್ಬರು ಸೇಮ್ ಅದೇ ಸೇಮ್ ಒಂದೊಂದು ಥಿಂಗ್ಸ್ನ ತೊಗೊಂಡಿದ್ವಿ.
ಸೊ ಯಾ
So nice.
Maggi ಚಿಕ್ಕಿ ಚಿಕ್ಕಿ ಚಿಕ್ಕಿ
Maggi Maggi ಮಕ್ಳಿಗೆ ಮ್ಯಾಗಿ, ಕುಕ್ಕೀಸು, ನಮ್ಮ ಹಸ್ಬೆಂಡ್ಗೆ ಟೀ ಪೌಡ್ರು, ಊಟಕ್ಕೆ
ಟೀ ಪೌಡರ್ ಇದು ಇವ್ರಿಗೆ ಹಾರ್ಪಿಕ್ಕು ಮತ್ತೆ
ನೋಡಿ ಗಾಯ್ಸ್, ಇದು ಎರಡು ನನಗೆ ಹಾರ್ಪಿಕ್, ಮೇನ್ ಹಾರ್ಪಿಕ್.
ಇದು ಇದು
ಅಲ್ಲಿ
ಆ, ಇದು ಇದು ಇದು
ನೋಡಿ ನೋಡಿ ಗೈಸ್, ಹಾ ಇದೊಂದಂತೆ ಹಾರ್ಪಿಕ್ ತಿಕ್ಕು ಅಂತ. ಅಯ್ಯೋ దేవుಡ ನಂದಿನಿ,
ಸಿ ಗೈಸ್, ಅಲ್ಲ ಅಲ್ಲ ಅಲ್ಲ, because ಏನ್ ಗೊತ್ತಾ, ಮನೆ ಕ್ಲೀನ್ ಆಗಿರ್ಬೇಕಲ್ವಾ? ಆಕ್ಚುಲಿ ಇವ್ರು ತುಂಬಾ ಕ್ಲೀನ್ ಆಗಿ ಇಟ್ಕೋತಾರೆ.
ಬಾತ್ರೂಮ್ ಕ್ಲೀನ್ ಆಗ್ಲಿ ಅಂತ ನೋಡಿ.
ಹೆಣ್ಮಕ್ಳು ಹಣೆ ಬರ ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ, ಏನ್ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದೀನಿ.
ಎಸ್, ಅಕ್ಸೆಪ್ಟೆಡ್ ಅಕ್ಸೆಪ್ಟೆಡ್ ಗೈಸ್, ಏನು ಮಾಡೋಕ್ಕಾಗಲ್ಲ.
ಹೌದು.
ಹೌದು. ಹ್ಞೂ
Next
Nandini black.
black.
Okay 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 okay.
Okay, black. ವಾ, ಆಕ್ಚುಲಿ ಇದು ಅವ್ರಿಗೆ ಇಷ್ಟ ಆಗುತ್ತೆ. ಪಾಪ ಯೂಸ್ಫುಲ್ ಯಾವುದು ಕೊಟ್ಟಿಲ್ಲ ಅಂತಿದ್ರು, ಈ ಸಲ ನಾನು ಕೊಟ್ಟೆ ಕೊಡ್ತೀನಿ.
Oh two
One two three two.
wow, actually ನೋಡಿ ನೋಡಿ ಗಂಟು ಹಾಕೋಣ.
Actually ಈಗ ಯಾಕೋ ಏನೋ ಒಂದು ಕಾನ್ವರ್ಸೇಷನ್ ಆಯಿತು. ಇವಾಗ ಯಾವುದೋ ಒಂದು ಕಾನ್ವರ್ಸೇಷನ್ ಆಯ್ತು, ಇವಾಗ ಏರ್ ಬ್ಯಾಂಡ್ ಇಲ್ಲ ಅಕ್ಕ ನನ್ನ ಹತ್ರ ಅಂತ ಅನ್ಕೊಂಡೆ. Yes, thank you.
So ಇದು ಅವ್ರಿಗೆ ತೊಗೊಂಡಿರೋ ಅಂಥದ್ದು.
And ನಾನು ಮಸ್ಕರ.
Thank you Nandini, ಇಡ್ತೀನಿ. ಓಕೆ, ಆಲ್ಮೋಸ್ಟ್ ನನ್ನ ಕಾಜಲ್ ನನ್ನ ಕಣ್ಣಿಗೆ ಹಾಕಿಲ್ಲ ಅಂದರೆ ಏನು ಹಸ್ಬೆಂಡ್ ನೀವು ಜಗಳ ಆಡಿದ್ರಾ ಅಂತ ಎಷ್ಟೋ ಜನ ಕೇಳಿರೋರು ಇದ್ದಾರೆ ನನಗೆ ಆ ಥರ.
ಸೊ ಹೌದು ಹೌದು,
ಸೊ ಯೂಸ್ ಆಗತ್ತೆ.
ಅದು ಕಾಜಲ್ ಹಾಕೋತಾರಲ್ಲ, ಐಸ್ ಬ್ರೈಟ್ನೆಸ್ ಕಾಣಿಸುತ್ತೆ ಇವ್ರಿಗೆ. ಸೊ ಯೂಶಲಿ ಅಲ್ವಾ ಹಾಕಿ ಬಿಟ್ಬಿಟ್ರೆ, ಇವಾಗ ನಾನು ಅನ್ಕೊಂಡೆ ಯಾಕೆ ಸಪ್ಪಗಿದ್ರ, ಆಮೇಲೆ ಮ್ಯಾಚ್ ಸತ್ತೋದ್ರಲ್ಲ, ಸೊ ಹಾಗಾಗಿ ಹಾಕ್ಲಿಲ್ಲ ನಾನು.
ಹೌದು ನಿಜ ಫ್ರೆಂಡ್ಸ್, ನಾನು ಮ್ಯಾಚ್ ಇನ್ನೊಂದ್ಸಲಿ ನಾನು ವಿನ್ ಆಗಬೇಕು, ಬಟ್ ಅದಕ್ಕರ್ಧ ನಾನು ಹಚ್ಕೊಂಡೇ ಬಂದಿಲ್ಲ, ಹಾಗೆ ಬಂದಿದ್ದೀನಿ. ಸೊ thank you Nandini, ಇದು ನಂಗೆ ತುಂಬಾ ಯೂಸ್ಫುಲ್ ಆಗುತ್ತೆ. Oh thank you. Next ladies trip plan ಮಾಡ್ತಾ ಇದ್ದೀವಿ ಗಾಯ್ಸ್, ಅವಾಗ ಯೂಸ್ ಆಗುತ್ತೆ.
hmm ಹೌದು, ಅದಕ್ಕೆ ಬೇಕಾಗತ್ತೆ. ಸೊ ಹೋಪ್ ಇದು ನಾನು ಹಾಗೆ ಇಟ್ಕೋಬೇಕಂತ ಅನ್ಕೊಂಡಿದ್ದೀನಿ, because ನನ್ನ ಹಸ್ಬೆಂಡ್ ಕಂಪ್ಲೇಂಟ್ ಒಂದು ವಸ್ತು ಒಂದು ಕಡೆ ಇಟ್ಕೊಳ್ಳಲ್ಲ ಅಂತ. ಇದು ಹಾಗೆ ಹಂಗೆ ಮಾಡಿ ಇಟ್ಕೊಂಡಿರ್ತೀನಿ, ಎಲ್ಲೂ ಕಳ್ದಾಕೋದಿಲ್ಲ ನಾನು.
Okay,
So next green.
Green ಇಲ್ಲ ಇಲ್ಲ, ನಾನು ಗ್ರೀನ್ ತಂದಿಲ್ಲ.
ನೋಡಿ, ಗ್ರೀನ್ ತಗೊಂಬಂದಿಲ್ಲಂತೆ. ಮೋಸ ಮೋಸ. ಅಯ್ಯೋ ನೋಡಿ, ನಾನು ಹೇಳ್ತಿಲ್ವಾ, ನಂಬಿಕೆ ದ್ರೋಹ ಮಾಡ್ಬಿಟ್ರು.
ಆಲ್ಮೋಸ್ಟ್ ಸಾರಿ ಗಾಯ್ಸ್, ಇಲ್ಲ ನಂದಿನಿ ತಂದಿಲ್ಲ.
ಓಕೆ, ನೆಕ್ಸ್ಟ್ ವೈಟ್. ಹಾ
ಆಲ್ಮೋಸ್ಟ್ ನಾವು ಅನ್ಕೊಂಡಿದ್ದು ಏಟ್ ಕಲರ್ಸ್ ಅಲ್ವಾ?
ಹಾ, ಇನ್ಕ್ಲೂಡಿಂಗ್ ಗ್ರೀನ್.
ಗ್ರೀನ್ ಇಲ್ಲ, ಬ್ಲೂ, I think purple ಅಲ್ಲ.
ಇವರೇ ಕಳಿಸಿದ್ದಾರೆ ಗ್ರೀನ್.
ಓ, ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಹಾಗಾದ್ರೆ. ನೀವು ಪರ್ಪಲ್ ಮಿಸ್ ಮಾಡಿದ್ದೀರಾ, ನಾನು ಗ್ರೀನ್ ಮಿಸ್ ಮಾಡಿದ್ದೀನಿ ಅನ್ಸುತ್ತೆ.
ನೀವು ಪರ್ಪಲ್ ತಗೊಂಡ್ ಬಂದಿದ್ದೀರಾ?
ಎಸ್, ಏನಾಗಿದೆ ಗೊತ್ತಾ, ಇದೊಂದು ಮಿಸ್ಟೇಕ್ ಆಗಿಬಿಟ್ಟಿದೆ.
ಓಕೆ ಗೈಸ್, ಮಿಸ್ ಆಗೋಯ್ತು, it's okay.
ಸೊ ಲ್ಯಾವೆಂಡರ್ ಪರ್ಪಲ್ ಕಲರ್ ಥರ ನಾನು ನೈನ್ ಪಾಲಿಶ್ ತೊಗೊಂಬಂದೆ. ಅವರು ಗ್ರೀನ್ ಅಂತೇಳಿ ಸೋಪು ಎಂತ ಲೈಸಾಲು.
ನೋಡಿ, ಇದು ಇದು ಬಾತ್ರೂಮ್ಗೆ ಆಯ್ತಾ? ಓಕೆ, ಇದು ಮನೆ ಕ್ಲೀನಿಂಗ್ ಆಯ್ತಾ, ಇದು ಪಾತ್ರೆ ತೊಳೆಯಕ್ ಆಯ್ತಾ, ಇದು ಬಟ್ಟೆಗೆ ಅನ್ನೋದಕ್ಕಾಯ್ತಾ? ಇನ್ನೇನಕ್ಕ, ಅಡುಗೆ ಮಾಡೋಕ್ಕೆ ಉಪ್ಪು ಬೇಕೇ ಬೇಕು ತಾನೆ ಹೇಳಿ.
ಹ್ಞೂ
ಸೊ ಅಡುಗೆ ಮಾಡೋಕ್ಕೆ ಉಪ್ಪಾಯ್ತಾ, ಮ್ಯಾಗಿ ಒಂದಿನ ಬ್ರೇಕ್ಫಾಸ್ಟೇ ಮಾಡಿಬಿಡ್ಬೋದು.
ಹ್ಞೂ ಹೌದು.
ಇದು ಟೀ ಪೌಡರ್, ಅಣ್ಣನಿಗೆ ಟೀ ಇಲ್ಲ ಅಂದರೆ ಹೇಗೆ?
ಅದರಲ್ಲೂ ನಮ್ಮ ಯಜಮಾನ್ರು ಕುಡಿತಾರೋ ಬಿಡ್ತಾರೋ, ಇವ್ರ ಯಜಮಾನ್ರಿಗಂತೂ ದಿನಕ್ಕೆ ಒಂದು ಹತ್ತು ಸರಿ ಒಂದು ಹಂಡೆ ಕಾಯಿಸಿಟ್ರು ಕುಡಿತಾರೆ ಅನ್ಸುತ್ತೆ.
ಹೌದು ಹೌದು ಹೌದು, ಅದೇನೋ ನಿಜ.
ಸೊ ಇದೊಂದು ಮಿಸ್ಟೇಕ್ ಮಾಡ್ಕೊಂಡ್ವಿ ಇಬ್ರು.
ಎಸ್, ಚೆನ್ನಾಗಿದೆ. ಹಾಂ,
ಬಟ್ ಪರ್ಪಲ್ ಅಲ್ಲ, sorry, lavender or purple
thank you, ಚೆನ್ನಾಗಿದೆ ಆ್ಯಕ್ಚುಲಿ.
ಆಲ್ಮೋಸ್ಟ್.
ಈ ಥರ ಕಲರ್ ಇಲ್ಲ ನನ್ನ ಹತ್ರ.
ನಾನು ಇವರು ಸ್ವಲ್ಪ ಏನು ಟ್ರೆಡಿಷ್ನಲ್ ಆಗಿ ಇರಲಿ ಅಂತ ಹೇಳಿ ಎಲ್ಲ ಅದೇ ಥರ ಒಂದು ಮೈಂಡಲ್ಲಿ ನಾನು ಸೆಟಪ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ.
ಸೊ ಯಾ, ಹೌದು, ಅದೇ ನಾನು ಹೇಳಿದ್ನಲ್ಲ, ನಾವಿಬ್ರು ಮಾತಾಡ್ಕೊಂಡಂತೂ ಬಂದಿರಲಿಲ್ಲ. ಸೊ ಏನು ಐಟಮ್ಸ್ ನಾವು ಮಾತಾಡ್ತಾರೆ.
ನಿಮ್ಗೆ ಗೊತ್ತಾಗತ್ತೆ ಅನಿಸುತ್ತೆ, ನಾವು ಏನೇನು ಪರ್ಚೇಸ್ ಮಾಡಿದ್ದೀವಿ ಅಂತ ನೋಡಿದಾಗ ನಿಮಗೆ ಆಲ್ಮೋಸ್ಟ್ ಗೊತ್ತಾಗತ್ತೆ.
ಹೌದು ಹೌದು, ನಾವೇನು ಡಿಸ್ಕಸ್ ಅಂತ ಮಾಡಿರಲಿಲ್ಲ.
ಸೊ ಹ್ಞೂ
ಸೊ ಫನ್ನಿಯಾಗಿರೋದು ಏನಾರ ತೊಗೊಬರೋಣ ಅಕ್ಕ, ಓಕೆ ತೋರ್ಸೋಣ ಅಂತ. ಸೊ ಯಾರು ಅಲ್ದೆಗೆ ನಂಗೆ ಹೆಂಗೋ ಮಿನಿ ಆಕ್ಸೆಸರೀಸ್ ಎಲ್ಲ ನನಗೆ ಏನೇನು ಬೇಕೋ ತೊಗೊಂಡು ಬಂದಿದ್ದಾರೆ.
ಯಾ ಅಯ್ಯೋ దేవుಡ, ಪಾತ್ರೆ ತಿಕ್ಕು, ಬಟ್ಟೆ ಒಗಿ, ಬಟ್ಟೆ ಘಮ ಘಮ ಅನ್ನು, ಜೊತೆಗೆ ಮನೇನೂ ಘಮ ಗುಡಿಸು ಅಂತ ಹೇಳಿ ಎಲ್ಲನೂ ಮನೆ ಜೊತೆ ತೊಗೊಂಬಂದಿದ್ದಾರೆ ಹೊರತು ಅಟ್ಲೀಸ್ಟ್ ಅಕ್ಕ ನೀವು ರೆಸ್ಟ್ ಮಾಡಿ ಅನ್ನೋ ಥರ ಯಾವುದೂ ತೊಗೊಂಡಿಲ್ಲ ನೋಡಿ ಗೈಸ್.
ಸಾರಿ ಗೈಸ್, ನೋಡಿ ರೆಸ್ಟ್ ಮಾಡಿ ಇರ್ತೀನಿ.
ಹ್ಮ್ ಆದರೆ ಫ್ಯಾಟ್ ಆದರೆ ಫ್ಯಾಟ್ ಆದರೆ ಏನು ಮಾಡೋದು ಗೈಸ್? ಮತ್ತೆ ಹೋಗು, ವರ್ಕೌಟ್ ಮಾಡು,
ಹೌದು, ಇವಾಗ ಆ್ಯಕ್ಚುಲಿ ಫ್ಯಾಟಾಗೇ ಇದ್ದೀವಿ ಗೈಸ್, ಏನು ಮಾಡೋದು?
ಡಯಟ್ ಮಾಡಿ, ಡಯಟ್ ಮಾಡಿ, ಇದನ್ನೇ ಹೇಳೋದು ಅವರು.
ಹೌದು, ನೆಕ್ಸ್ಟು ವೆಯ್ಟ್ ಲಾಸ್ ಜರ್ನಿ ಮಾಡೋಣ.
ಜರ್ನಿ
ಆ್ಯಕ್ಚುಲಿ ಅವ್ರು ಮಾಡ್ತಿದ್ದಾರೆ, ಶಟಲ್ಗೆ ಹೋಗ್ತಿದ್ದಾರೆ ಆಲ್ಮೋಸ್ಟ್.
ಆಲ್ಮೋಸ್ಟ್ ಗೈಸ್ ಏನಂದರೆ eighty thousand sorry eighty thousand ಅಂತ ಏಯ್ಟಿ ಕೆ ಜಿ ಆಗಿದ್ದೆ. ಸೊ ನಿಜ ಟೆನ್ ಕೆ ಜಿ ಲಾಸ್ ಆಗಿದ್ದೀನಿ. ಸೊ ಅದಂತೂ ನಂಗೆ ತುಂಬಾ ಖುಷಿ ಅನಿಸುತ್ತೆ. ಜೊತೆಗೆ ನನ್ನ ಒಂದು ಶಟಲ್ ಟೀಮ್ಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರೆಲ್ಲರೂ ಒಟ್ಟಿಗೆ ಸೇರಿ ನಾವು ಮ್ಯಾಚ್ ಆಡೋದ್ರಿಂದನೇ ಅಲ್ವಾ ಸೊ ವೆಯ್ಟ್ ಲಾಸ್ ಆಗಿದ್ದು.
ಹೌದು,
ಹಾಗಾಗಿ Yes, okay, last ನೀವು ಇಬ್ಬರು ಒಟ್ಟಿಗೆ ಹೇಳೋಣ.
ಅಲ್ಲಿ ಕ್ಯಾಲರೀಸ್ ಬರ್ನ್ ಆಗುತ್ತೆ. So last colour. Yes, one two three white.
two three ನಾನು ನಂದಿನಿಗೆ ಎಲ್ಲ ಸೂಟ್ ಆಗೋ ಥರನೇ ತೊಗೊಂಬಂದಿದ್ದೀನಿ ನಾನು. One two three. ಏನು ಗೊತ್ತಾ ಗಾಯ್ಸ್, ಇವರು ನೋಡಿ ಕೂದಲು ವಾಚಿಲ್ಲ ವಾಚಿಲ್ಲ ಅದಕ್ಕೆ.
ಏ ಆಕ್ಚುಲಿ ಟೂ ಇನ್ ಒನ್ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೂಡ ಬರ್ಬೇಕಾ, ಇಲ್ಲಿ ಚಿಕ್ಕ ಕೂಡ ಬಿಡಿಸ್ಬೇಕು, ಇದ್ ಕಡೆ ನೋಡಿ ಈ ಕಡೆ ಬಂದು ನೀಟಾಗಿ ಬಾಚಬೇಕು ಹಂಗಿದೆ.
ಸೊ
ಸೊ ನಾನು ನಾನು ತೋರಿಸ್ಬಿಡ್ತೀನಿ.
ವಾವ್ ಡ್ರೆಸ್ ಇದೊಂದು ಓಕೆ ಸೂಪರ್. ನಾನೇ ಬಂಪರ್ ಲಾಟ್ರಿ ಹೊಡ್ಕೊಂಡಿದ್ದು ಈ ಒಂದು ಕಲರ್ ಚಾಲೆಂಜಲ್ಲಿ ಬಂಪರ್ ಲಾಟ್ರಿ ಹೊಡೆದಿದ್ದು ನಾನೇ.
ಇಷ್ಟ ಆಯ್ತಾ?
ಸೊ ಎಸ್, ನೈಸ್, ಚೆನ್ನಾಗಿದೆ. ತುಂಬ ತುಂಬಾ ಇಷ್ಟ ಆಯಿತು ನನಗಂತೂ, ಸಖತ್ತಾಗಿದೆ, ಎಲ್ಲ ಥಿಂಗ್ಸು ಚೆನ್ನಾಗಿದೆ. ಸೊ <laughs> ಇದಾಗಿತ್ತು ನಮ್ಮ ಒಂದು ಕಲರ್ ಚಾಲೆಂಜ್. ಬಟ್ ನಾವು ಅಂದ್ಕೊಂಡಿದ್ದು ಒಂದಾದರೆ ಮೇಡಮ್ನವ್ರು ಮಾಡಿರೋದು ಇನ್ನೂ ಒಂದು, ದುಡ್ಡು ಜಾಸ್ತಿ ಇತ್ತೇನೋ, ಹಾಗಾಗಿ ಈ ಥರ ಒಂದಷ್ಟು ರಾಶಿ ರಾಶಿ ಐಟಮ್ಸ್ನ ತಂದು ಕೊಟ್ಟಿದ್ದಾರೆ ನನಗೆ. ನಾವು ಅಂದ್ಕೊಂಡಿದ್ದೆ ಇದು ಅಂಡರ್ ಟೂ ಹಂಡ್ರೆಡ್ ಬಜ ಬಜೆಟಲ್ಲಿ ನಾವು ಬೈ ಮಾಡಬೇಕು ಅಂತ ಗೈಸ್.
ಹೌದು ಹೌದು.
ಬಟ್ ಇವ್ರಿಗೆ ದುಡ್ಡು ಜಾಸ್ತಿ ಆಗಿತ್ತು, ನನಗೂ ಮನೇಲಿ ಐಟಮ್ಸ್ ಇರಲಿಲ್ಲ. ಒಳ್ಳೆ ಕೆಲಸ ಮಾಡಿದ್ದಾರೆ ಏನು ನಂದಿನಿ?
ಸೊ ಹಂಗೇನಿಲ್ಲ, ನಾವು ಹಾಗೆ ಟೂ ಹಂಡ್ರೆಡ್ ಅಂದ್ಕೊಂಡೆ ಹೋದ ಹೋದ್ನಾ ಹೋಗಿದ್ಮೇಲೆ ಎಲ್ಲ ಸಿಕ್ತು ಆಲ್ಮೋಸ್ಟ್. ಆಮೇಲೆ ಸರಿ ಫನ್ನಿ ಥರದ್ದು ಏನಾದ್ರು ಮಾಡೋಣ, because ನಾನು ಒಂದು ಕೆಲವೊಂದು ರೀಲ್ಸ್ ನೋಡಿದೆ, ಆರ್ ಪಿ ಕೊಟ್ಟಿದ್ರು, ಲೈಸರ್ ಕೊಟ್ಟಿದ್ರು, ಆ ಥರ ಚೆಂದ ಇತ್ತು. ಸರಿ ಆ್ಯಕ್ಚುಲಿ ಹಿಂಗೆ ಹೇಳ್ಬಿಟ್ಟಲ್ಲ ಟೂ ಹಂಡ್ರೆಡ್ ಏನು ಮಾಡೋದು ಅಕ್ಕನಿಗೆ ಅಂದ್ಬಿಟ್ಟು. It's okay ಹೇಳಿದ್ರು ಕೂಡ ಪಾಪ ಅವ್ರು ಪರ್ಚೇಸ್ ಮಾಡಿದಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅವ್ರು ಬರಬೇಕಾದ್ರೆ ಪರ್ಚೇಸ್ ಮಾಡಿದ್ದು, because ಅವ್ರಿಗೇನು ಕೆಲಸ ಇತ್ತು ಅಂತ. ಸೊ ಹಾಗಾಗಿ ನಾನು ಇಷ್ಟು ಪರ್ಚೇಸ್ ಮಾಡಿದೆ. ಆ್ಯಂಡ್ ಹಂಗೇನಿಲ್ಲ, ಬಜೆಟ್ ಏನಿಲ್ಲ, ಓಕೆ ತ್ರೀ ಹಂಡ್ರೆಡ್ ಒಳಗಡೆ ಆಯಿತು ಅಷ್ಟೇ, ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಆಯಿತು. ಆ್ಯಂಡ್ ಇದೆಲ್ಲ buy one get one offer ಬರುತ್ತಲ್ವ, so ಆ ಥರ ತೊಗೊಂಡಿದ್ದು, ಹಾಗಾಗಿ ಏನು ಅಷ್ಟೊಂದು ಬಜೆಟ್ ಅನಿಸ್ಲಿಲ್ಲ. ಆ್ಯಂಡ್ ಇದು ಇದು ಹಾಂ ಇದು ಆ್ಯಕ್ಚುಲಿ ಬುಕ್ ಮಾಡಿದ್ದು, ಇದು ಇಷ್ಟ ಆಯಿತು ನನಗೆ. ಅಕ್ಕ ಎಲ್ಲ ಆ್ಯಕ್ಚುಲಿ ಎಲ್ಲ ಚೆನ್ನ ಚಂದ ರೆಡಿ ಆಗ್ತಾರೆ ಅಕ್ಕಂಗೆ, ಹಾಗಾಗಿ ಅಕ್ಕಗೋಸ್ಕರ ಇದು.
ಏನಿಲ್ಲ ಗೈಸ್, ನಾನೊಂದ್ಸಲಿ ನಂದಿನಿಗೂ ಮೇಕಪ್ ಮಾಡಬೇಕು. ಯಾವ ರೀತಿ ಅಂದ್ಕೊಂಡಿದ್ದೀನಿ ಅಂದರೆ ಸರ್ಪ್ರೈಸ್. ಸೊ ಹೀಗೆ ರಿವೀಲ್ ಮಾಡಲ್ಲ, ಬಟ್ ಅದನ್ನು ಸರ್ಪ್ರೈಸ್ ಆಗಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹೌದು, thank you. ಓಸಿ ಮೇಕಪ್ ಯಾರು ಬಿಡ್ತಾರಲ್ಲ,
ಸೊ ಹೌದೌದು, ಆ ಮೇಕಪ್ ತಗೊಳಕ್ ನೀವು ಪುಣ್ಯ ಮಾಡಿರ್ಬೇಕು.
ಪುಣ್ಯ. ಹೌದು, ಆಬ್ವಿಯಸ್ಲಿ ಇದೆ, ಬಟ್ ಸಿ ಇವಾಗೆಲ್ಲ ಪೇ ಮಾಡ್ತಾರಲ್ಲ ಅಕ್ಕ ಪ್ರೀತಿಗೋಸ್ಕರ.
ಆದ್ರೆ ನಾನು ಟ್ವಿಸ್ಟ್ ಟ್ವಿಸ್ಟ್
ಅಯ್ಯೋ ಈಗ ಅಯ್ಯೋ ಗೈಸ್,
ಗೈಸ್, ನಾನು ಟ್ವಿಸ್ಟ್ ಮಾಡ್ತಿದ್ದೀನಿ. ಅಲ್ಲಿ ಏನೋ ಒಂದಿದೆ ಅನ್ನೋದು ಅವ್ರಿಗೆ ತಗೊಳ್ತಾ ಇಲ್ಲ. ನಮ್ಮ ಮೇಕಪ್ ಆರ್ಟಿಸ್ಟ್ ಸಖತ್ತಾಗಿ ರೆಡಿ ಮಾಡ್ತಾರೆ, ಫೋಟೋಶೂಟ್ ಮಾಡೋಣ ಅಂತ ಅವರು.
ನಾನು ಅವತ್ತು ಬ್ಯುಸಿ ಇರ್ತೀನಿ ಗೈಸ್, ಅವತ್ತು ಬ್ಯುಸಿ ಇರ್ತೀನಿ ನಾನು.
ಏನೇ ಬ್ಯುಸಿ ಇದ್ರು ಫ್ರೆಂಡ್ಸ್, ಅವ್ರು ನನ್ನ ಜೊತೆ ಕೂರ್ಲೇಬೇಕು, ನಾನು ಮಾಡೋ ಮೇಕಪ್ ಮಾಡಿಸ್ಕೊಳ್ಳೇಬೇಕು, ಓಕೆನಾ?
ಸೊ ಯಾ
ಸೊ okay
ಫ್ರೆಂಡ್ಗೋಸ್ಕರ ಅಷ್ಟು ಮಾಡಲ್ವಾ ನಾನು? ಓಕೆ ಅಕ್ಕ, ಡೇಟ್ಸ್ ಕೊಡ್ತೀನಿ ಅಕ್ಕ, ಯಾವಾಗ ಹೇಳಿ ಅಕ್ಕ.
okay guys, definitely ನಾನು ಅದನ್ನು ಮಾಡೇ ತೀರ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಅವಾಗ ಮತ್ತೆ ಇನ್ನೊಂದ್ಸಲಿ ರಿಮೈಂಡಿಂಗ್ ನಿಮಗೆ ಹೇಳೇ ಹೇಳ್ತೀನಿ, ಓಕೆನಾ?
ಓಕೆ, ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ಸೊ ಭಾವಿಸ್ತೀನಿ.
ಸೊ ಇಷ್ಟ ಆದರೆ ಕನಸು ಬ್ಲಾಗ್ ಚಾನೆಲ್ ನಮ್ಮ ನನ್ನ ಸಬ್ಸ್ಕ್ರೈಬರ್ಸ್ ಏನಿದಾರಲ್ಲ, ಕನಸು ಬ್ಲಾಗ್ ಚ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಅವರು ಕೂಡ ತುಂಬಾ ಚೆನ್ನಾಗಿ ಎಲ್ಲ ಬ್ಲಾಗ್ಸ್ ಹಾಕ್ತಾ ಇರ್ತಾರೆ, ಶಾರ್ಟ್ಸ್ ಹಾಕ್ತಾ ಇರ್ತಾರೆ, ಮತ್ತು ಆಲ್ಮೋಸ್ಟ್ ಏನೇ ಪ್ರಾಡಕ್ಟ್ ರಿವ್ಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ. ಆ್ಯಂಡ್ ನಿಮ್ಗೆ ಏನಾದರೂ ಮೇಕಪ್ ಬಗ್ಗೆ, ಸೊ ಹೊಸ್ದಾಗಿ ಯಾರು ಇರ್ತಾರಲ್ಲ ಕಲಿಯಂಥವ್ರು, ಸೊ ಹೇಗೆ ಅಂದ್ಬಿಟ್ಟು ಜ್ಯುವೆಲ್ರಿ ಆಗಿರ್ಬೋದು ಕ್ಲೀನಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿರ್ತಾರೆ. ಸೊ ಅವರು ಹೋಮ್ ಟೂರ್ ಕೂಡ ಹೋಗಿ ಮಿಸ್ ಮಾಡ್ದಿರ ನೋಡಿ, ತುಂಬ ಚೆನ್ನಾಗಿದೆ ಹೋಮ್.
ಆ್ಯಂಡ್ ಯಾ, ಪ್ಲೀಸ್ ನನ್ನ ಎಲ್ಲ ಫಾಲೋವರ್ಸು ಅವ್ರ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೇಮ್ ಪಿಂಚ್ ಫ್ರೆಂಡ್ಸ್, ಬಟ್ ಎಲ್ಲ ನಾನೇನು ಹೇಳ್ಬೇಕು ಅನ್ಕೊಂಡೆ ಅದೆಲ್ಲನೂ ಇವರೇ ಹೇಳ್ಬಿಟ್ರು. ಸೊ ಇಬ್ಬರು ಚಾನಲ್ಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹೌದು
ಸೊ ನೆಕ್ಸ್ಟು ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋನ ನಾವು ಮಾಡೋಣ ಅಂದ್ಕೊಂಡಿರೋದ್ರಿಂದ ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಹೀಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಅವರ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಹೌದು
Thank you.
so Almost ಇಲ್ಲಿ ಇನ್ನೊಂದು ಹೇಳ್ಬೇಕು, ಯಾವುದೇ ರೀತಿಯ ಕ್ರಿ ನೀವು ಎಷ್ಟೋ ಕ್ರಿಂಜಿ ವಿಡಿಯೋಸ್ಗೆಲ್ಲ ಸಪೋರ್ಟ್ ಮಾಡ್ತೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ನೀವು ಹೋಗಿ ನೀವು ನಮ್ಮ ಚಾನಲ್ ನೋಡ್ಬೋದು, ಯಾವುದೇ ರೀತಿಯ ಕ್ರಿಂಜ್ ವಿಡಿಯೋಸ್ ಇಲ್ಲ. ನಿಮ್ಗೆ ಆಲ್ಮೋಸ್ಟ್ ಯೂಸ್ಫುಲ್ ಆಗುವಂಥದ್ದೇ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಹೌದು,
ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಏನಿಲ್ಲ, ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಟಣ್ ಅಂತ ಒತ್ತಿ. ಸೊ ಯಾವಾಗೆಲ್ಲ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಕ್ಲಿಕ್ ಮಾಡಿ.
ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. So yeah, bye.
bye bye.